ಹಾಯ್ ಹಲೋ ನಮಸ್ಕಾರ, welcome back to Shilpa kitchen and vlog. ಇವತ್ತು ನಾವು ಅಕ್ಕಿ ರವಾದ್ದು ಉಪ್ಪಿಟ್ಟು ಮಾಡ್ಬೇಕಂತ ಹೇಳಿ ಮಾಡೇವ್ರಿ. ನಮ್ಗೆ ಡೈಲಿ ಗೋಧಿ ರವಾದ್ದು ಉಪ್ಪಿಟ್ಟು ತಿಂದು ತಿಂದು ಬೇಜಾರಾಗಿರುತ್ತೆ ರೀ. ಅದ್ರ ಸಂಬಂಧ ನಾವು ಅಕ್ಕಿ ನುಚ್ಚಿಂದ ಉಪ್ಪಿಟ್ಟು ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳಿ ನಿಮ್ಗೆ ಹೇಳ್ಕೊಡ್ತೇನೆ ಬರ್ರಿ. ಅಕ್ಕಿ ನುಚ್ಚಿನ ಉಪ್ಪಿಟ್ಟಿಗೆ ಏನೇನು ಬೇಕಂತ ಹೇಳಿ ನೋಡೋಣ್ರಿ. ಎರಡು ಸಣ್ಣದಾಗಿರ್ತಕ್ಕಂಥ ಈರುಳ್ಳಿ, ಕರಿಬೇವು, ಗಜ್ಜರಿ, ಸ್ವಲ್ಪ ಹಸಿ ಅಲ್ಲ, ಕೊತ್ತಂಬರಿ ಸೊಪ್ಪು, ವಟಾಣಿ, ಒಂದು ಟೊಮೆಟೊ ಮತ್ತು ಹಸಿ ಮೆಣಸಿನ್ಕಾಯಿ, ಇವನ್ನೆಲ್ಲ ನಾವು ಹೆಚ್ಚಿ ಇಟ್ಕೊಂಡೇವ್ರಿ. ನೋಡಿರಿ, ನಾವು ಅಕ್ಕಿನ ಗಿರಣಿ ಒಳಗೆ ಹೋಗಿ ಒಡೆಸ್ಕೊಂಬಂದೇವ್ರಿ. ಇದು ಅಕ್ಕಿ ನುಚ್ಚ್ರಿ, ಇದು ಅಕ್ಕಿ ರವಾ ಅಂತ ಹೇಳ್ತೇವಲ್ರಿ ಅದು. ಇದರಿಂದ ನಾವು ಉಪ್ಪಿಟ್ಟನ್ನು ಮಾಡ್ಬೋದ್ರಿ. ನಾವು ಉಪ್ಪಿಟ್ಟು ಮಾಡ್ಬೋದ್ರಿ, ಇಲ್ಲಾಂದ್ರೆ ಇಡ್ಲಿನೂ ಮಾಡ್ಬೋದ್ರಿ. ಉಪ್ಪಿಟ್ಟು ಮಾಡೋಕ್ಕಿಂತ ಮುಂಚೆ ನಾವು ಈ ರವಾನ ಹುರ್ಕೋಬೇಕ್ರಿ. ಬರ್ರಿ ಈಗ ಹುರ್ಕೊಳ್ಳೋಣ. ನೋಡಿರಿ, ಫಸ್ಟ್ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಬಾಳಿಗೆಯನ್ನು ನಾವು ಇಟ್ಕೋಬೇಕ್ರಿ. ನೋಡಿರಿ, ನಾವು ರವಾನ ಹಾಕ್ಕೊಳಕತ್ತೀವಿ. ನಿಮಗೆ ಉಪ್ಪಿಟ್ಟಿಗೆ ಎಷ್ಟು ಬೇಕು ನೋಡಿರಿ ರವಾ, ಅಷ್ಟನ್ನು ನೀವು ಹಾಕ್ಕೊಂಡು ಮಾಡ್ಬೋದ್ರಿ. ಇದನ್ನು ಕೈಯಾಡ್ಸ್ಕೊತ ಇರ್ಬೇಕ್ರಿ, ಇಲ್ಲಾಂದ್ರೆ ತಳ ಹಿಡಿದು ಹೊತ್ತು ಸಾಧ್ಯತೆ ಇರ್ತೈತ್ರಿ. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಹಾಕಿ ಹುರಿಬೇಕ್ರಿ, ಅಂದ್ರೆ ಜಲ್ದಿ ಹುರಿಯತ್ರಿ. ನಾವು ಅಡುಗೆ ಎಣ್ಣೆನ ಹಾಕಿ ಹುರಿದ್ವಿ ಅಂದ್ರೆ ರೀ ಉಪ್ಪಿಟ್ಟು, ನಾವು ರವಾಕ ಎಣ್ಣೆ ಹಾಕಿ ಹುರ್ಕೊಂಡ್ವಿ ರೀ ಉಪ್ಪಿಟ್ಟು ಉದುರಾಗಿನೂ ಬರುತ್ತೆ ರೀ. ನಿಮಗೆ ಉದುರಾಗ್ಬೇಕಂದ್ರೆ ಉದುರಾಗಿ ಮಾಡ್ಕೋಬೋದು, ಮೆತ್ತಗ ಬೇಕಂದ್ರೆ ಮೆತ್ತಗನು ಮಾಡ್ಕೋಬೋದು ರೀ. ಹೋಟೆಲ್ ಒಳಗೆ ಕೊಡ್ತಾರಲ್ರಿ ಉಪ್ಪಿಟ್ಟು, ಆ ಥರನೂ ಆಗತ್ತೆ ರೀ. ಮದ್ವೆ ಒಳಗೂ ಮಾಡ್ತಾರೆ ಉಪ್ಪಿಟ್ಟು, ಆ ರೀತಿ ಒಳಗೂ ನೀವು ಮೆತ್ತಗ ಮಾಡ್ಕೋಬೋದು ರೀ. ನೋಡಿರಿ, ಈ ರೀತಿಯಾಗಿ ನಾವು ಹುರ್ಕೊಂಡೇವ್ರಿ. ಅತಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲರಿ. ಸ್ವಲ್ಪ ಬಿಸಿ ಆಗೋ ಮಟನ ನಾವು ಹುರ್ಕೋಬೇಕ್ರಿ. ಹುರಿದಿದ್ದನ್ನು ನಾವು ಒಂದು ಬುಟ್ಟಿಗೆ ತಗೊಳಕತ್ತೀವಿ ರೀ. ಈಗ ಅದ ಪ್ಯಾನಲ್ ಒಳಗೆ ನಾವು ಉಪ್ಪಿಟ್ಟನ್ನು ಮಾಡ್ತೇವೆ ರೀ. ನೋಡಿರಿ, ನಾವು ಅದ ಬಾಳ್ಗೆನ ರವಾ ತಕ್ಕೊಂಡು ಅದ ಬಾಳ್ಗೆನ ಇಟ್ಕೊಂಡೇವಿ. ಈಗ ಬಿಸಿ ಮಾಡಾಕಿಟ್ಟು ನಮಗೆ ಟೇಸ್ಟಿಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಎಣ್ಣೆಯನ್ನು ನೀವು ಹಾಕೋಬೋದು ರೀ. ಸ್ವಲ್ಪ ಎಣ್ಣೆ ಜಾಸ್ತಿ ತಿನ್ನೋರು ಎಣ್ಣೆ ಜಾಸ್ತಿ ಹಾಕೋಬೋದು, ಇಲ್ಲಪ್ಪ ನಮಗೆ ಎಣ್ಣೆ ಜಾಸ್ತಿ ಬೇಡ ಅನ್ನೋರು ಸ್ವಲ್ಪ ಕಡಿಮೆನೂ ಹಾಕೋಬೋದು ರೀ. ಉಪ್ಪಿಟ್ಟು ಇನ್ನೂ ಟೇಸ್ಟಾಗಿ ಬರಲಿ ಅಂಥೇಳಿ ನಾವು ತುಪ್ಪನೂ ಹಾಕ್ಕೊಳಕತ್ತೀವಿ ರೀ. ತುಪ್ಪ ತಿನ್ನೋದ್ಲವ್ರು ನೀವು ಸ್ಕಿಪ್ ಮಾಡ್ಕೋಬೋದು ರೀ. ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟಾಗಿ ಬರ್ತೈತೆ ರೀ. ನೋಡಿರಿ, ಈಗ ಎಣ್ಣೆ ಕಾದೈತಿ. ನಾವು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ. ಉದ್ದಿನ ಬ್ಯಾಳಿ ಕಡ್ಲಿ ಬ್ಯಾಳಿ ಮಿಕ್ಸ್ ಮಾಡಿ ಇಟ್ಕೊಂಡೇವ್ರಿ, ಅವನ್ನ ಸಹಿತ ಹಾಕೋಬೇಕು. ಕಡ್ಲಿ ಬ್ಯಾಳಿ ಮತ್ತು ಉದ್ದಿನ ಬ್ಯಾಳಿ ಹಾಕ್ಕೊಂಡೇವಲ್ರಿ, ಅವು ಸ್ವಲ್ಪ ಕೆಂ ಕೆಂಪಾಗುವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ. ಗೋಧಿ ರವಾದ್ದು ಉಪ್ಪಿಟ್ಟು ಮಾಡಿದ್ರೆ ಒಬ್ಬೊಬ್ರು ತಿನ್ನಂಗಿಲ್ರಿ, ಯಾಕಂದ್ರೆ ಒಬ್ಬೊಬ್ರಿಗೆ ಹೀಟ್ ಆಕತ್ ಅಂತ ಹೇಳಿ ಅದನ್ನ ತಿನ್ನಂಗಿಲ್ರಿ. ಅದಕ್ಕೆ ನಾವು ಗೋಧಿ ರವಾದ ಉಪ್ಪಿಟ್ಟು ಮಾಡೋದ್ಕಿಂತ ಅಕ್ಕಿ ರವಾದ ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ರೆ ಟೇಸ್ಟಾಗಿ ಇರುತ್ತೆ ರೀ, ಆರೋಗ್ಯನೂ ಚಲೋ ಇರುತ್ತೆ. ಸಣ್ಣ ಮಕ್ಕಳಿಗೂ ನಾವು ಇದನ್ನು ಮಾಡಿ ಕೊಡ್ಬೋದ್ರಿ, ಅವರು ಇಷ್ಟಪಟ್ಟು ಇದನ್ನು ತಿಂತಾರೆ. ನೋಡ್ರಿ, ಈ ರೀತಿಯಾಗಿ ಫ್ರೈ ಆಗೈತಿ. ನಾವೀಗ ಒಂದು ಬೌಲ್ ರವಾ ತೊಗೊಂಡಿದ್ವಲ್ರಿ, ಈಗ ಅದಕ್ಕೆ ನಾವು ಎರಡು ಬೌಲ್ನಷ್ಟು ನೀರನ್ನು ಹಾಕೋಬೇಕ್ರಿ.
ರುಚಿಗೆ ತಕ್ಕಷ್ಟು.
ನೋಡ್ರಿ, ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕೋಬೇಕ್ರಿ. ನೀವು ಮತ್ತೆ ಟೇಸ್ಟ್ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಉಪ್ಪನ್ನು ನೀವು ಹಾಕೋರಿ. ಆಮೇಲೆ ಸ್ವಲ್ಪ ಬೆಲ್ಲನೂ ಹಾಕೋಬೇಕ್ರಿ. ನೋಡ್ರಿ, ಇದನ್ನು ನಾವು ಕುದಿ ಬರುವವರೆಗೂ ಇಡ್ಬೇಕ್ರಿ. ಈಗ ಒಂದು ಪ್ಲೇಟ್ ಮುಚ್ಚಿಟ್ವಿ ಅಂದ್ರೆ ಜಲ್ದಿ ಕುದಿಯುತ್ರಿ. ಆಮೇಲೆ ರವೆ ಹಾಕಿ ತಿರುಬೇಕ್ರಿ. ನೋಡ್ರಿ, ಕುದಿಯಾಕತೈತಿ ಇದು. ಇದು ಕುದಿಯಾಕತೈತಲ್ರಿ. ಈಗ ನಾವು ರವೆ ಹಾಕಿ ಕೈ ಆಡಿಸ್ಬೇಕ್ರಿ. ರವಾನ ನಾವು ಸ್ವಲ್ಪ ಸ್ವಲ್ಪ ಹಾಕಿ ಚಮಚಲೆ ಕೈಯಾಡ್ಸ್ಕೊಂತ ಇರ್ಬೇಕ್ರಿ, ಇಲ್ಲಂದ್ರ ಗಂಟಾಗೋ ಸಾಧ್ಯತೆ ಇರ್ತೈತ್ರಿ. ನೋಡ್ರಿ, ನಮಗೆ ಎಷ್ಟು ರವಾ ಬೇಕು ನೋಡ್ರಿ ಅಷ್ಟು ರವಾನ ನಾವು ಹಾಕೊಂಡು ಕೈಯಾಡ್ಸ್ಕೋಬೇಕ್ರಿ. ನಿಮಗೆ ಮೆತ್ತಗ ಬೇಕಂದ್ರೆ ಮೆತ್ತಗ ಮಾಡ್ಕೊರಿ, ಉದುರ್ ಬೇಕಂದ್ರೆ ಉದುರ್ ಮಾಡ್ಕೊಂಡು ತಿನ್ಬೋದ್ರಿ. ಈಗ ರವಾ ಹಾಕೇವಲ್ರಿ, ಇದು ಹೋದಾಡಕತ್ತೈತ್ರಿ. ಈಗ ನಾವು ಇದನ್ನ ಒಂದು ಪ್ಲೇಟಿಲೆ ಮುಚ್ಚಬೇಕ್ರಿ. ನೋಡ್ರಿ, ಉಪ್ಪಿಟ್ಟು ಈ ರೀತಿ ರೆಡಿ ಆಗಾಕತೈತ್ರಿ. ಇದು ಇನ್ನೊಂದು ಸ್ವಲ್ಪ ಬೇಯ್ಬೇಕ್ರಿ. ಇಷ್ಟಾದ್ಮೇಲೆ ನೀವು ಗ್ಯಾಸ್ ಆರಿಸ್ಕೋಬೇಕ್ರಿ, ಆಮೇಲೆ ತಾನ ಬೇಯಿತ್ರಿ. ನೋಡ್ರಿ, ಉಪ್ಪಿಟ್ಟು ಅಳ್ಳೈತಿ. ನೋಡ್ರಿ, ಈ ರೀತಿಯಾಗಿ ಉಪ್ಪಿಟ್ಟು ಬಂದೈತ್ರಿ. ಇದನ್ನ ಮ್ಯಾಲ ಕೆಳಗ ನಾವು ಕೈ ಆಡಿಸ್ಕೋಬೇಕ್ರಿ. ನೋಡ್ರಿ, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗೈತಿ. ಈ ಉಪ್ಪಿಟ್ಟಿನ ಜೊತೆ ನೀವು ಖಾರದಾನಿ ಬೇಕಂದ್ರೆ ಖಾರದಾನಿನೂ ಹಾಕೋಬೋದ್ರಿ. ಬ್ಯಾಡಪ್ಪ ಉಪ್ಪಿನಕಾಯಿ ಬೇಕಂದ್ರೆ ಉಪ್ಪಿನಕಾಯಿನೂ ಹಚ್ಕೊಂಡು ತಿನ್ಬೋದ್ರಿ. ಅದ್ರ ಜೊತೆಗೆ ಶೇಂಗಾ ಚಟ್ನಿ ಹಾಕೊಂಡು ತಿಂದ್ರೂ ಇನ್ನೂ ಸೂಪರಾಗಿ ಇರ್ತೈತ್ರಿ. ನಮ್ಮ ಮಾವಾರಿಗೆ ರೀ ಗೋಧಿ ನುಚ್ಚಿನ ಉಪ್ಪಿಟ್ಟು ಆಗಿ ಬರ್ತಿದ್ದಿಲ್ರಿ, ಯಾಕಂದ್ರೆ ಅವ್ರಿಗೆ ಹೀಟ್ ಆಕತ್ತಂತ ಹೇಳಿ ಒಲ್ಲೆ ಅಂತಿದ್ರಿ. ಆದ್ರೆ ಈಗ ಅಕ್ಕಿ ನುಚ್ಚಿನ ಉಪ್ಪಿಟ್ಟು ಮಾಡಿಕೊಟ್ಟೇವ್ರಿ, ಈಗ ಅವರು ಇಷ್ಟಪಟ್ಟು ತಿನ್ನತ್ತಾರ. ಅವ್ರು ಹೆಂಗಾಗೈತ್ರಿ ಅಕ್ಕಿ ನುಚ್ಚಿನ ಉಪ್ಪಿಟ್ಟು?
ಭಾಳ ಚಲೋ ಆಗೈತೆವ್ವ.
ಚಲೋ ಆಗೈತ್ರಿ.
ಹ್ಞೂ, ಭಾಳ ಚಲೋ ಆಗೈತೆ.
ಶಮಂತ ತಿನ್ನಾತಿ ಉಪ್ಪಿಟ್ಟು? ಉಪ್ಪಿಟ್ಟು ತಿನ್ನಾಕತ್ತಿ?
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.